ಚುನಾವಣೆ ಅಭಿವೃದ್ಧಿ ಮೇಲೆ ನಡೆದಿದ್ದರೆ ನನ್ನ ನಾಗಮಂಗಲದಲ್ಲಿ ನನ್ನ ವಿರುದ್ಧ ಯಾರೂ ನಿಲ್ಲುವಂಥ ಪ್ರಶ್ನೆನೇ ಆಗಬಾರ್ದು, ಅಥವಾ ನಿಂತರೆ ಅವರಿಗೆ ಯಾವ ರೀತಿ ಇದೆ. ಈಗ ಇಲ್ಲಿ ನಾಗಮಂಗಲದಲ್ಲಿ ಇಡೀ ಕ್ಷೇತ್ರದಲ್ಲಿ ಮಾಡಿರೋದು ಯಾವ್ದಾರು ಹೋಬಳಿ, ಯಾವ್ದಾರು ಊರಲ್ಲಿ ಏನಾರು ಕೆಲಸ ಇದ್ದರೆ ಅದು Chaluvarayaswamy ಮಾಡಿರೋದು ಅಂತ ಅಪೋಸಿಷನವರು ಒಪ್ತಾರೆ, ನಮ್ಮವರು ಒಪ್ತಾರೆ. ಓಟ್ ಹಾಕೋನಾಗ ಫೈಟು. ಅದಕ್ಕೋಸ್ಕರ ನಮ್ಮವ್ರಿಗೆ ಒಂದು ಸ್ವಲ್ಪ ನನಗೆ ನೋವು ಮಾಡಬೇಡ್ರಪ್ಪ ಅಂತ ಸಹಜವಾಗಿ ಹೇಳಿದ್ದೀನಿ. ಜೊತೆಗೆ ನಮ್ಮ ತಾಲೂಕಿನವರೇ ಅಭ್ಯರ್ಥಿ ಆದಾಗ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ನಿರ್ವಹಿಸಬೇಕು ನೀವೆಲ್ಲ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿ.
ಸರ್, ಇನ್ನು ಉಳಿದಿರುವಂಥ ಕೆಲವೇ ದಿನಗಳು ಹೇಗಿರುತ್ತೆ ಸರ್? ಮುಂದಿನ ಸ್ಟ್ರಾಟಜಿ ಹೇಗೆ ಸರ್?
ಸರ್, ಚುನಾವಣೆ ಈಗಾಗಲೇ ಒಂದು ಹಂತಕ್ಕೆ ನಾವು ನಿಮಗೆ ಗೊತ್ತಿದೆ, ಎಲ್ಲ ತಾಲೂಕಿನಲ್ಲಿ 8 ಕ್ಷೇತ್ರದಲ್ಲಿ 2 ಬಾರಿ 3 ಬಾರಿ ಮತ್ತೆಲ್ಲ ಶಾಸಕರು, ಆ ಕ್ಷೇತ್ರದ ಮುಖಂಡರುಗಳು, ಕಾರ್ಯಕರ್ತರು ಮಾಡ್ತಾಯಿದ್ದಾರೆ. ಸೊ ರಾಹುಲ್ ಗಾಂಧಿಯವರು ನಾಳೆ 17ನೇ ತಾರೀಕು 2 ಗಂಟೆಗೆ ರಾಹುಲ್ ಗಾಂಧಿಯವರು ಬರ್ತಾಯಿದ್ದಾರೆ. ಆ ಕಾರ್ಯಕ್ರಮನ ನಾವು ಯಶಸ್ವಿ ಮಾಡಲಿಕ್ಕೋಸ್ಕರ ಇವತ್ತು ನಾಳೆ ನಾಡಿದ್ದು ಅದರ ಕಡೆ ಹೆಚ್ಚು ಗಮನವನ್ನು ಹರಿಸ್ತೀವಿ. ಅದಾದಮೇಲೆ KR ನಗರ, KR ಪೇಟೆ, ನಾಗಮಂಗಲಕ್ಕೆ ಸಿದ್ದರಾಮಯ್ಯನವರು, DK Shivakumar ಬರ್ತಾರೆ. ಬಹುಶಃ ಸಿದ್ದರಾಮಯ್ಯನವರು ಮಧ್ಯಾಹ್ನ 3 ಗಂಟೆಗೆ ಮುಗಿಸಿ ತುಮಕೂರಿಗೆ ಹೋಗ್ತಾರೆ. DK Shivakumar ಅವರು ಪಾಂಡವಪುರ, ಶ್ರೀರಂಗಪಟ್ಟಣ ಮತ್ತು ಮಳವಳ್ಳಿಗೆ ಕಾರ್ನರ್ ಪಾಯಿಂಟ್ನಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ಅವರು ಸಹ ಉಳ್ಕೋತಾ ಇದ್ದಾರೆ. 3 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇಲ್ಲಿ ಪ್ರವಾಸ ಮಾಡ್ತಾರೆ. ಬಟ್ ನಮಗೆ ಮುಖ್ಯವಾಗಿ ಈಗ 5 ಗ್ಯಾರಂಟಿ ಜೊತೆಗೆ ಮತ್ತೆ ಹೊಸದಾಗಿ ಎಲ್ಲ ಬೆಲೆ, ಈ ಕೊಬ್ಬರಿ ಇರ್ಬೋದು, ಬೇರೆ ಏನು ನಾವು ಬೆಂಬಲ ಬೆಲೆ ಇದೆ ಅದನ್ನು ನಾವು ವರ್ಷಿಡೀ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನು ಜಾರಿಗೆ ತರಬೇಕು ಅಂತ, ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ವರ್ಷಕ್ಕೆ ಒಂದು ಮನೆ ಕೊಡ್ತಕ್ಕಂಥದ್ದು, ಸಾಲ ಮನ್ನಾ ಮಾಡ್ತಕ್ಕಂಥದ್ದು 1 ಲಕ್ಷ ರೂಪಾಯಿ, ಮತ್ತು ಯಾರು ಕಾರ್ಮಿಕರಿದ್ದಾರೆ ಅವರಿಗೆಲ್ಲ ಉಚಿತವಾಗಿ ಆರೋಗ್ಯವನ್ನು ತಪಾಸಣೆ ಮಾಡ್ತಕ್ಕಂಥದ್ದು, ಇದೆಲ್ಲ ದೊಡ್ಡ ಯೋಜನೆ. ಇದು ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾಯಿದ್ದೀವಿ. ಕಳೆದ 5 ಗ್ಯಾರಂಟಿಯನ್ನು ರಾಜ್ಯ ಮಟ್ಟದಲ್ಲಿ ಮಾಡಿದ್ದೀವಿ. ಈ ಯೋಜನೆಯನ್ನು ಜನರಿಗೆ ಮನವರಿಕೆ ಮಾಡಿಕೊಡೋ ಕೆಲಸವನ್ನು ನಮ್ಮ ಎಲ್ಲ ರೈತರು ಮೊನ್ನೆ ಈ ಯೋಜನೆಯನ್ನು ಪ್ರತಿಭಟನೆ ಮಾಡ್ಕೊಂಡು ಅದು ನಿಲ್ಲಿಸ್ತಕ್ಕಂಥದ್ದಕ್ಕೆ, ಅದು ಕೊಟ್ಟಿರೋದು ಸರಿ ಇಲ್ಲ ಅನ್ನೋದಕ್ಕೆ ಜನತಾದಳದವರು, BJPಯವರು ಹೋರಾಟ ಮಾಡ್ತಿದ್ರು. ಅದಕ್ಕೆ
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಪೂರಕವಾಗಿಯೇ ತುಮಕೂರಿನಲ್ಲಿ 2000 ರೂಪಾಯಿ ಕೊಟ್ಬಿಟ್ಟು ಮಹಿಳೆಯರು ದಾರಿ ತಪ್ಪವ್ರೆ ಅಂತ ಹೇಳವ್ರೆ. ಇದು ಸಂಸ್ಕಾರ ಅಲ್ಲ. ನಮ್ಮ ಭಾರತ ದೇಶದಲ್ಲಿ, ಅದರಲ್ಲೂ ಕರ್ನಾಟಕದಲ್ಲಿ ಹೆಣ್ಣುಮಕ್ಕಳಿಗೆ ನಾವೆಲ್ಲರೂ ಗೌರವ ಕೊಟ್ಕೊಂಡು ಬಂದಿದ್ದೀವಿ. ಈಗಾಗಲೇ ಹಿಂದೆ ಒಂದ್ಸಲಿ ರೈತ ಮಹಿಳೆಗೆ ಬೇರೆ ಥರ ಮಾತನಾಡಿದರು, ಇವತ್ತು ಬಂದು ಈ ಥರ ಮಾತನಾಡ್ತಾರೆ. ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಈ ಥರ ಎಲ್ಲ ಮಾತನಾಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಅವರೇ ಯೋಚನೆ ಮಾಡಬೇಕು.
ಸರ್, ಹಿಂದೆನೂ ಕೂಡ ಚುನಾವಣೆ ಸಂದರ್ಭದಲ್ಲಿ ಇದೇ ರೀತಿಯಾದಂತಹ ಹೇಳಿಕೆಗಳನ್ನ ಕುಮಾರಸ್ವಾಮಿ ಕೊಡ್ತಾ ಇದ್ರು.
ಅದಕ್ಕೆ ಅವ್ರಿಗೆ ಅವ್ರದ್ದು ಏನು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ.
ಈಗ ಮತ್ತೆ ಅದೇ ರೀತಿಯಾದಂತಹ ಹೇಳಿಕೆ ಕೊಡ್ತಿದ್ದಾರೆ.
ಅವ್ರು ಯಾವ ಕಾರಣಕ್ಕೆ ಈ ಥರ ಇದು ದಾರಿ ತಪ್ಪಿ ಅಥವಾ ಬಾಯಿ ತಪ್ಪಿ ಮಾತಾಡೋವಂಥದ್ದಲ್ಲ, ಇದು ಮನಸ್ಸಿನೊಳಗಿರ್ತಕ್ಕಂಥ ರೋಷ, ದ್ವೇಷ ಅಥವಾ ಅವರ ಯಾವುದೋ ಒಂದು ಕಲ್ಪನೆ ಇಟ್ಕೊಂಡು ಮಾತನಾಡ್ತಕ್ಕಂಥದ್ದು. ಮಹಿಳೆಯರಿಗೆ ದಾರಿ ತಪ್ಪಿದ್ದೀರ ಅಂದರೆ ನೂರಾರು ಅರ್ಥ ಬರುತ್ತೆ. ಸೊ ಎಲ್ಲಿ ಮಲಗಿದ್ರಿ ಅಂದರೆ ಅದಕ್ಕೆ ಅರ್ಥ ಏನಾರು ಹೇಳಲಿಕ್ಕೆ ಸಾಧ್ಯನಾ? ಇದು ಭಾಳ ತಲೆ ಬಗ್ಸುವಂಥ ಕೆಲಸ. ಇದು ನಮಗೆಲ್ರಿಗೂ ಯಾರಿಗೇ ರಾಜಕಾರಣಿಗಳಲ್ಲಿ ಯಾರೇ ಮಾತಾಡಲಿ ಅದು ಶೋಭೆ ತರಲ್ಲ.
ಸರ್, ಇವತ್ತು ಪ್ರಶ್ನೆ ನೀಡಿದ್ದಾರೆ ಸರ್, ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೇಳ್ತಾರೆ.
ಮಾತಾಡಿದ್ಮೇಲೆ ನಿಮ್ಮ ಮುಂದೆನೇ ಕ್ಲಿಪ್ಸೇ ಇದೆಯಲ್ಲ. ಈಗ ಒಳಗಡೆ ಮೀಟಿಂಗ್ ನಡೀತು, ಈ ಥರ ಅಂದ್ರಂತೆ ಅಂತ ಹಾಕೋದು ಬೇರೆ, ಅವ್ರ ಬಾಯಿಂದನೇ ಮಾತಾಡೋದನ್ನೇ ನೀವು ಕೊಟ್ಟಿರೋದು ಟಿವಿನಲ್ಲಿ. ಅದರಿಂದ ಆದಮೇಲೆ ಯಾರೋ ತಪ್ಪು ಅಂತ ಹೇಳಿ ನಾನು ಅಂದದ್ದು ಅದಲ್ಲ, ಅದು ಅರ್ಥ ಅಲ್ಲ ಅನ್ನೋದು ಬೇರೆ, ಅಂದಿರೋದು ಸತ್ಯ ಅಲ್ಲ, ಇದು ಸೂಕ್ತ ಅಲ್ಲ.
ಮಹಿಳೆಯರಿಗೆ ನೋವಾಗಿದ್ರೆ ವಿಷಾದ ವ್ಯಕ್ತಪಡಿಸ್ತೀನಿ ಅಂದಿದ್ದಾರೆ ಸರ್.
ಅದು ಹೇಳ್ಬೋದು, ಬಟ್ ಆಗೋಗಿರೋದು. ಈಗ ನಿಮ್ಮ ಮನೆಯ ಹೆಣ್ಮಗಳಿಗೆ ನಮ್ಮ ಮನೆ ಹೆಣ್ಮಕ್ಳ ಥರ ನೋಡ್ಕೊಳ್ಳದೆ ನಿಮ್ಮ ಮನೆ ಹೆಣ್ಮಕ್ಳು ಬೇರೆ ನಮ್ಮ ಮನೆ ಹೆಣ್ಮಕ್ಳು ಬೇರೆ ಬಾಯಿಗೆ ಬಂದುಬಿಟ್ರೆ ಮಾತಾಡಿಬಿಟ್ರೆ ಆಗುತ್ತಾ? ಆಮೇಲೆ ವಿಷಾದ ವ್ಯಕ್ತಪಡಿಸಿದ್ರೆ ವಾಪಸ್ ಬರುತ್ತಾ ಅವ್ರ ಗೌರವ ಕಡಿಮೆ ಆಗಿರೋದು? ಬಿಡಿ, ಮಾತಾಡಲಿ, ಜನ ತೀರ್ಮಾನ ಮಾಡ್ತಾರೆ, ಮಹಿಳೆಯರು ತೀರ್ಮಾನ ಮಾಡ್ತಾರೆ ಬಿಡಿ. ಅವ್ರು ಕೊಟ್ಟಿರೋದೇ ನಮ್ಮ ಅಪರಾಧ ಅಂತ ಹೇಳಿ ಕಳೆದ 10 ತಿಂಗಳಿಂದ ಹೋರಾಟ ಮಾಡ್ತಾರೆ, ಸುಪ್ರೀಂ ಕೋರ್ಟ್ಗೆ ಹೋಗೋರು ಗ್ಯಾರಂಟಿ ನಿಲ್ಲಿಸ್ಬೇಕು ಅಂತ ಮಾಡಲಿ ಬನ್ನಿ.